ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ration card ತಿದ್ದುಪಡಿಯ ಬಗ್ಗೆ ಒಂದು ಮುಖ್ಯವಾದ ಮಾಹಿತಿ ತಿಳಿಸಲು ಬಯಸುತ್ತೇನೆ ಸ್ನೇಹಿತರೆ. ಹೌದು ಸ್ನೇಹಿತರೆ, ಇನ್ನು ಮುಂದೆ ಯಾವುದೇ ರೀತಿಯಾಗಿ ಒ ಟಿ ಪಿ ಮೂಲಕ ration card ತಿದ್ದುಪಡಿ ಮಾಡುವುದಕ್ಕೆ ಬರುವುದಿಲ್ಲ ಸ್ನೇಹಿತರೆ. ಇಷ್ಟು ದಿನಗಳಲ್ಲಿ ration card ತಿದ್ದುಪಡಿಯ ಸರ್ವರ್ ಓಪನ್ ಇದ್ದಾಗ ನಾವು ಮತ್ತು ನೀವುಗಳು ಒ ಟಿ ಪಿ ಮೂಲಕ ration card ತಿದ್ದುಪಡಿಯನ್ನು ಮಾಡ್ತಾ ಇದ್ವಿ ಸ್ನೇಹಿತರೆ. ಉದಾಹರಣೆಗೆ ನಾವು ಇರುವುದು ಬಳ್ಳಾರಿ ಜಿಲ್ಲೆಯಲ್ಲಿ ಆದರೆ ಬೇರೆ ಬೇರೆ ಜಿಲ್ಲೆಯವರ ರೇಷನ್ ಕಾರ್ಡ್ಗಳನ್ನು ಒ ಟಿ ಪಿ ಮೂಲಕ ತಿದ್ದುಪಡಿ ಮಾಡ್ತಾ ಇದ್ವಿ ಸ್ನೇಹಿತರೆ. ನಾನು ಒಂದೇ ಈ ರೀತಿಯಾಗಿ ಮಾಡ್ತಾ ಇರಲಿಲ್ಲ ಸ್ನೇಹಿತರೆ, ಎಲ್ಲ ಆನ್ಲೈನ್ ಸರ್ವಿಸ್ ಸೆಂಟರ್ನವರು ಇದೇ ರೀತಿಯಾಗಿ ಮಾಡ್ತಾಯಿದ್ರು. ಸೊ ಇನ್ನು ಕೆಲವರು ಏನು ಮಾಡ್ತಾಯಿದ್ರು ಅಂದರೆ ಮನೆಯಲ್ಲೇ ಕೂತ್ಕೊಂಡು ವಾಟ್ಸಪ್ಪಲ್ಲಿ ವಾಟ್ಸಪ್ನಲ್ಲಿ ration card ಫೋಟೋವನ್ನು ಕಳಿಸಿಬಿಟ್ಟು, ಸರ್ ನಾನು ಒಂದು ration card ಫೋಟೋ ಕಳಿಸಿದ್ದೇನೆ, ಅದರಲ್ಲಿ ಒಬ್ಬರ ಹೆಸರನ್ನ ಡಿಲೀಟ್ ಮಾಡಿಸಿ ಅಥವಾ ಒಬ್ಬರನ್ನ ಹೆಸರನ್ನ ಸೇರ್ಪಡೆ ಮಾಡಿಸಿ ಅಂತೇಳ್ಬಿಟ್ಟು ಕೇಳ್ಕೊರು ಕೇಳ್ಕೊಳ್ತಿದ್ರು. ಸೊ ನಾವೇನು ಮಾಡ್ತಾಯಿದ್ವಿ, ಸೊ ಸರ್ವಿಸ್ ಮಾಡ್ದಂಗೆ ಆಗುತ್ತೆ ಅಂತೇಳ್ಬಿಟ್ಟು ಒ ಟಿ ಪಿ ಮೂಲಕ ration card ತಿದ್ದುಪಡಿಯನ್ನು ಮಾಡಿಕೊಡ್ತಾಯಿದ್ವಿ. ಸೊ ಈ ರೀತಿಯಾಗಿ ಇನ್ನು ಮುಂದೆ ಯಾವುದೇ ರೀತಿಯಾಗಿ ಒ ಟಿ ಪಿ ಮೂಲಕ ration card ತಿದ್ದುಪಡಿ ಮಾಡೋದಕ್ಕೆ ಬರೋದಿಲ್ಲ ಸ್ನೇಹಿತರೆ. ಯಾಕೆ ಅಂತ ಹೇಳೋದಾದರೆ, ಆಹಾರ ಇಲಾಖೆಯವರು ration card ತಿದ್ದುಪಡಿಯ ಸಮಯದಲ್ಲಿ ಒಂದು ಹೊಸ ನಿಯಮವನ್ನು ಬದಲಾಯಿಸಿದ್ದಾರೆ ಸ್ನೇಹಿತರೆ. ಸೊ ಆ ಹೊಸ ನಿಯಮ ಏನು ಅಂತ ನೋಡೋದಾದರೆ, ಇಲ್ಲಿ ನೀವು ಇಲ್ಲಿ ನೋಡ್ತಾ ಇರ್ಬೋದು ಸ್ನೇಹಿತರೆ, sorry O T P option is only for less than six years of P H H cards ಅಂತ ಇದೆ ಸ್ನೇಹಿತರೆ. ಸೊ ಇದರ ಅರ್ಥ ಏನು ಅಂತ ಹೇಳೋದಾದರೆ, ನಿಮ್ಮ B P L ration card ಮಾಡಿಸಿ ಆರು ವರ್ಷಕ್ಕಿಂತ ಕಡಿಮೆ ಇದ್ದರೆ ಮಾತ್ರ ration card ತಿದ್ದುಪಡಿಯ ಸಮಯದಲ್ಲಿ ಒ ಟಿ ಪಿ ಆಪ್ಷನ್ ಇರುತ್ತೆ ಸ್ನೇಹಿತರೆ. ಒಂದು ವೇಳೆ ನಿಮ್ಮ ಹತ್ತಿರ ಇರುವಂತಹ ಬಿ ಪಿ ಎಲ್ ಕಾರ್ಡ್ ಮಾಡಿಸಿ ಆರು ವರ್ಷಕ್ಕಿಂತ ಹೆಚ್ಚಾಗಿದ್ದರೆ ration card ತಿದ್ದುಪಡಿಯ ಸಮಯದಲ್ಲಿ ಯಾವುದೇ ರೀತಿಯಾಗಿ ಒ ಟಿ ಪಿ ಆಪ್ಷನ್ ಬರುವುದಿಲ್ಲ ಸ್ನೇಹಿತರೆ. ಒಂದು ವೇಳೆ ಬಂದರೂ ಕೂಡ ಅದು ಅಕ್ಸೆಪ್ಟ್ ಮಾಡೋದಿಲ್ಲ. ಇದೇ ರೀತಿಯಾದ ಎರರ್ ಮೆಸೇಜ್ ಶೋ ಆಗುತ್ತೆ. ಸೊ ಈ ರೀತಿಯಾಗಿ ಎರರ್ ಮೆಸೇಜ್ ಯಾವಾಗ ಬರುತ್ತೆ ಅಂತ ಹೇಳೋದಾದರೆ, ನಿಮ್ಮ ration card ತಿದ್ದುಪಡಿ ಮಾಡುವ ಸಮಯದಲ್ಲಿ, ಅಂದರೆ ಮೊದಲಿಗೆ ಲಾಗಿನ್ ಮಾಡುವ ಸಮಯದಲ್ಲಿ ಬರ್ಬೋದು, ಅಥವಾ ಯಾರನ್ನಾದರೂ ಸೇರ್ಪಡೆ ಮಾಡುವಂಥ ಸಮಯದಲ್ಲಿ, ಅಥವಾ ಯಾರನ್ನಾದರೂ ಡಿಲೀಟ್ ಮಾಡುವ ಸಮಯದಲ್ಲಿ ಆದರೂ ಈ ರೀತಿಯಾದ ಎರರ್ ಮೆಸೇಜ್ ಬರುತ್ತೆ ಸ್ನೇಹಿತರೆ. ನೀವೇನಾದರೂ ಈ ರೀತಿಯಾಗಿ ಈ ರೀತಿಯಾದ ಸಮಸ್ಯೆ ಕಂಡು ಕಂಡಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಹೌದು ಎಂದು ಮೆಸೇಜ್ ಮಾಡಿ ಸ್ನೇಹಿತರೆ. ನಾನು ಹೇಳುವಂಥ ಮಾಹಿತಿ ನಿಮಗೆ ಈಗ ಅರ್ಥ ಆಗೋದಿಲ್ಲ. ಈ ರೀತಿಯಾದ ಎರರ್ ಮೆಸೇಜು ನೀವು ಖುದ್ದಾಗಿ ನಿಮ್ಮ ಒಂದು ration card ತಿದ್ದುಪಡಿ ಮಾಡುವಂಥ ಸಮಯದಲ್ಲಿ ಕಂಡಾಗ ಈ ಒಂದು ಮಾಹಿತಿ ನಿಮಗೆ ಅರ್ಥ ಆಗುತ್ತೆ. ಹಾಗಾದರೆ ration card ತಿದ್ದುಪಡಿ ಮಾಡುವುದು ಹೇಗೆ ಅಂತ ನಿಮಗೆ ಕುತೂಹಲ ಆಗ್ಬೋದು. ಸೊ ನೀವೇನಾದರೂ ನಿಮ್ಮ ರೇಷನ್ ಕಾರ್ಡ್ನಲ್ಲಿ ತಿದ್ದುಪಡಿ ಮಾಡಲು ಬಯಸಿದರೆ ration card ಸರ್ವರ್ ಓಪನ್ ಇದ್ದಾಗ ನೀವೇ ಖುದ್ದಾಗಿ ಆನ್ಲೈನ್ ಸರ್ವಿಸ್ ಸೆಂಟರ್ ಅಥವಾ ಗ್ರಾ ಗ್ರಾಮವನ್ ಕೇಂದ್ರಗಳಿಗೆ ಭೇಟಿ ನೀಡಿಬಿಟ್ಟು ನಿಮ್ಮ ಕೈ ಬೆರಳಿನ ಮಾಪನ ಅಂತಂದರೆ ತಂಬ್ ಇಂಪ್ರೆಷನ್ ಮಾಡುವುದರ ಮೂಲಕ ಲಾಗಿನ್ ಆಗಿಬಿಟ್ಟು ನಿಮ್ಮ ಒಂದು ರೇಷನ್ ಕಾರ್ಡ್ನಲ್ಲಿ ತಿದ್ದುಪಡಿ ಮಾಡಿಕೊಳ್ಳಬಹುದು ಸ್ನೇಹಿತರೆ. ಸೊ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ನಾನು ಭಾವಿಸ್ತೇನೆ ಸ್ನೇಹಿತರೆ. ಸೊ ಈ ಒಂದು ವಿಡಿಯೋ ಇಷ್ಟವಾಯಿತಲ್ಲಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ ಸ್ನೇಹಿತರೆ. ಇನ್ನು ಇದೇ ರೀತಿಯಾದ ಹೊಸ ಹೊಸ ಮಾಹಿತಿಯಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ. ಇನ್ನು ration card ತಿದ್ದುಪಡಿ ಬಿಟ್ಟಿಲ್ಲ ಸ್ನೇಹಿತರೆ ಈ ತಿಂಗಳಲ್ಲಿ. ಸೊ ನೆಕ್ಸ್ಟು ಯಾವಾಗ ಬಿಡ್ತಾರೆ ಅಂತೇಳಿ ಕೂಡ ನಾನು ಒಂದು ವಿಡಿಯೋ ಮಾಡ್ತೀನಿ. ಆ ವಿಡಿಯೋ ನೋಡೋಕ್ಕೋಸ್ಕರ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ತುಂಬ ಧನ್ಯವಾದಗಳು.